ಹೊಳಲ್ಕೆರೆ ತಾಲೂಕು ಸರ್ಕಾರಿ ನೌಕರರ ಸಂಘ ಹಾಗೂ ಶಾಲಾ ಶಿಕ್ಷಕರ ಸಂಘದ ಸಹಯೋಗದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮದಿನಾಚರಣೆ ಮತ್ತು ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಅದ್ದೂರಿಯಾಗಿ ಆಯೋಜನೆ ಮಾಡಲಾಗಿತ್ತು. ಶಿಕ್ಷಕರ ದಿನಾಚರಣೆ ಅಂಗವಾಗಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಭಾವಚಿತ್ರವನ್ನು ಹೊಳಲ್ಕೆರೆ ಪಟ್ಟಣದ ರಾಜಬೀದಿಗಳಲ್ಲಿ ಅದ್ದೂರಿಯಾದ ಮೆರವಣಿಗೆ ಮಾಡಲಾಯಿತು. ಬಳಿಕ ಹೊಳಲ್ಕೆರೆ ಪಟ್ಟಣದ ಸಂವಿಧಾನ ಸೌಧದಲ್ಲಿ ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಜನ್ಮ ದಿನಾಚರಣೆ ಹಾಗೂ ಶಿಕ್ಷಕರ ದಿನಾಚರಣೆ ಅಂಗವಾಗಿ ವೇದಿಕೆ ಕಾರ್ಯಕ್ರಮವನ್ನು ಕೈಗೊಂಡಿದ್ದು, ಹೊಳಲ್ಕೆರೆ ಕ್ಷೇತ್ರದ ಶಾಸಕ ಡಾಕ್ಟರ್ ಎಂ ಚಂದ್ರಪ್ಪ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಶಿಕ್ಷಣ ಶಿಕ್ಷಕರ ದಿನಾಚರಣೆ ಅವರ ನೆನಪು ಮಾಡೋದಷ್ಟೇ ಅಲ್ಲ, ಅವರು ನಡೆದು ಬಂದಂಥ ದಾರಿ, ಅವರು ಪಡೆದಂಥ ಪದವಿ, ಒಬ್ಬ ಕೇವಲ ಶಿಕ್ಷಕರಾಗಿ ರಾಷ್ಟ್ರ ಮಟ್ಟದಲ್ಲಿ ಗುರುತು ಮಾಡುವಂಥ ಒಂದು ವ್ಯವಸ್ಥೆಯೊಳಗೆ ರಾಷ್ಟ್ರಪತಿ ಆಗುವಂಥ ಒಂದು ವ್ಯವಸ್ಥೆ ಇಡೀ ನಾಡಿನ ನಮ್ಮ ಶಿಕ್ಷಕರಿಗೆ ಸಿಗ್ತಕ್ಕಂಥ ಗೌರವ ಅಂತ ನಾನು ಭಾವಿಸಿದ್ದೇನೆ.
ಇದೇ ಸಮಯದಲ್ಲಿ ಹೈಕೋರ್ಟ್ನ ನಿವೃತ್ತ ನ್ಯಾಯಮೂರ್ತಿಗಳಾದ ಎಚ್ ಬಿಲ್ಲಪ್ಪ ಶಿಕ್ಷಕರನ್ನ ಕುರಿತು ವಿಶೇಷ ಉಪನ್ಯಾಸ ನೀಡಿದರು.
ಎಜುಕೇಷನ್ ಅಂತಂದರೆ ಇನ್ ಟರ್ಮ್ಸ್ ಆಫ್ ವಿವೇಕಾನಂದರ ವಾಣಿಯಲ್ಲಿ ಇದೆ, man making is education, character building is education, confidence building is education. ಶಿಕ್ಷಣ ಅಂದರೆ ಏನು ಅಂದರೆ ಪೌರುಷ, ವ್ಯಕ್ತಿತ್ವ ನಿರ್ಮಾಣವೇ ಶಿಕ್ಷಣ, ವ್ಯಕ್ತಿತ್ವ ನಿರ್ಮಾಣವೇ ಶಿಕ್ಷಣ, ಆತ್ಮವಿಶ್ವಾಸವನ್ನು ಗಳಿಸಿಕೊಳ್ಳುವುದೇ ಶಿಕ್ಷಣ. ಈ ರೀತಿಯ ಶಿಕ್ಷಣವನ್ನು ನಮ್ಮ ಮಕ್ಕಳಿಗೆ ನಾವು ಕೊಡಬೇಕು. ಅವರು ಸಬ್ಜೆಕ್ಟ್ ಇದಕ್ಕೆ ವಿಷಯಾಧಾರಿತವಾದಂತಹ ಯಾವುದೋ ಒಂದು ಫಿಸಿಕ್ಸು ಕೆಮಿಸ್ಟ್ರಿನಲ್ಲಿ ನೂರಕ್ಕೆ ನೂರು ತೆಗೆದಿದ್ದಾರೆ ಅಂದರೆ ಅದು ಶಿಕ್ಷಣವಲ್ಲ. ಅವನು ಸಮಾಜದಲ್ಲಿ ಬಂದರೆ ಅವನು ನಪಾಸೆ ಆಗಿದ್ದಾನೆ ಅಂತ ತಿಳ್ಕೊಳ್ಳೋಣ, ಎಸ್ ಎಲ್ ಸಿನಲ್ಲಿ ಫೇಲೇ ಆಗಿದ್ದಾನೆ, ನನ್ನ ಬದುಕನ್ನು ನಾನು ಬದುಕಬಲ್ಲೆ, ನಾನು ಇನ್ನೇನೋ ಆಗಬೇಕಾಗಿದೆ ಅಂತ. ಮಾಸ್ಟರ್ ವೀರಣ್ಣಯ್ಯ ತೋಳಿ ವೀರಣ್ಣಯ್ಯವರು ಏನು ಓದಿದ್ದಾರೆ ಅಂತಂದರೆ ಅವರು ದೊಡ್ಡ ಓದು ಓದಿಲ್ಲ. ಭಾರತದ ಗಾಡ್ ಆಫ್ ಕ್ರಿಕೆಟ್ ಅಂತ ಸಚಿನ್ ತೆಂಡೂಲ್ಕರ್ ಅವರು ತಗಲಿ ವಿಶ್ವ ವಿಶ್ವವಿಖ್ಯಾತರಾಗಿದ್ದಾರಲ್ಲ, ಅವರು ಎಸ್ ಎಲ್ ಸಿವರೆಗೂ ಓದಲಿಲ್ಲ, ಓದೋಕ್ಕಾಗಲಿಲ್ಲ ಅದು. ಆದರೆ ಈ ಕ್ರಿಕೆಟ್ನಲ್ಲಿ ಅವ್ರಿಗೆ ಬಂತು, ಆ ಕ್ರಿಕೆಟ್ನಲ್ಲಿ ಅವರು ಬೆಳೆದರು, ಹೆಸರನ್ನು ಪಡ್ಕೊಂಡ್ರು. ಅದರಿಂದ ಯಾರ್ಯಾರ ಆಸಕ್ತಿ ಯಾವ್ಯಾವುದರಲ್ಲಿ ಇದೆ ಅನ್ನುವಂಥದ್ದನ್ನು ಕೂಡ ನಾವು ಗುರುಗಳು ಗುರುತಿಸ್ಬೇಕಾಗತ್ತೆ. ಆ ಪ್ರೋತ್ಸಾಹವನ್ನು ನಾವು ಕೊಟ್ಟರೆ ನಮ್ಮ ದೇಶ ಅತ್ಯಂತ ಶ್ರೇಷ್ಠವಾಗುತ್ತೆ ಅಂತ ಹೇಳಿ.
ನನಗೆ.
ಹೊಳಲ್ಕೆರೆ ಪುರಸಭೆ ಅಧ್ಯಕ್ಷ ವಿಜಯಸಿಂಹ ಕಾಟ್ರೋತ್, ಪುರಸಭೆಯ ಸದಸ್ಯರಾದ ಪಿಎಚ್ ಮುರುಗೇಶ್, ಮಲ್ಲಿಕಾರ್ಜುನ ಸ್ವಾಮಿ, ಹೊಳಲ್ಕೆರೆ ತಹಶೀಲ್ದಾರ್ ವಿಜಯಕುಮಾರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀನಿವಾಸ್ ಸೇರಿದಂತೆ ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷರಾದ ತಿಪ್ಪೇಸ್ವಾಮಿ, ಗೌರವಾಧ್ಯಕ್ಷರಾದ ಲೋಕೇಶ್ ಸೇರಿದಂತೆ ಹಲವಾರು ಶಿಕ್ಷಕ ಸಂಘದ ಮುಖಂಡರು ಹಾಗೂ ಪದಾಧಿಕಾರಿಗಳು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಇದೇ ಸಮಯದಲ್ಲಿ ಹೊಳಲ್ಕೆರೆ ಕ್ಷೇತ್ರದಲ್ಲಿ ಉತ್ತಮ ಶಿಕ್ಷಕರಾಗಿ ಸೇವೆ ಸಲ್ಲಿಸಿದ ಹಲವಾರು ಶಿಕ್ಷಕರನ್ನು ವಿಶೇಷವಾಗಿ ಸನ್ಮಾನಿಸಲಾಯಿತು.